ವೀಕ್ಷಕರೇ, ಇವತ್ತಿನ ದಿನ ಎಲ್ರಿಗೂ ಅಕ್ಷಯ ತೃತೀಯ ಶುಭಾಶಯಗಳು, ಹಾಗೆ ಬಸವನ ಜಯಂತಿಯ ಹಾರ್ದಿಕ ಶುಭಾಶಯಗಳು ಅಂತಲೇ ನಾನು ಹೇಳ್ತೀನಿ. ಏನಪ್ಪ ಅಂತಂದರೆ, ಈ ಒಂದು ವಿಶೇಷ ದಿನದಲ್ಲಿ ನಾನು ನಿಮ್ಗೆ ಒಂದು ಹೊಸ ಒಂದು ಒಳ್ಳೆಯ ಹಾಗೆ ಲಕ್ ಬರುವಂತಹ ಒಂದು ವಿಡಿಯೋವನ್ನು ನಾನು ನಿಮಗಾಗಿ ಮುಂದೆ ತರ್ತಾ ಇದ್ದೀನಿ. ಈ ಒಂದು ರೆಮಿಡಿನ ನೀವು ಮಾಡ್ಕೊಳೋದ್ರಿಂದ ನಿಮಗೆ ಜೀವನದಲ್ಲಿ ಹಣಕಾಸಿನ ತೊಂದರೆ ಇರೋಲ್ಲ. ಒಂದು ಸುಖ ಸಂ ಸಂತೋಷವಾಗಿ ಸಮೃದ್ಧಿಯಾಗಿ ಜೀವನ ನಡೆಸೋದಕ್ಕೆ ಒಂದು ಕಾರಕವಾಗಿರುತ್ತೆ. ಏನಪ್ಪ ಅಂತ ಸೀಕ್ರೆಟ್ ಹೇಳ್ತಿದ್ದಾರೆ ಮೇಡಮ್ ಅವರು ಅಂತ ನಿಮಗೆಲ್ಲ ಕ್ಯೂರಿಯಸ್ ಇರ್ಬೋದು. ಖಂಡಿತ ಎಲ್ಲರ ಆಶಯ ಮೇರೆಗೆ ನಾನು ಈ ದಿನ ನಿಮಗೆ ಒಂದು ಒಳ್ಳೆಯ ಒಂದು ರೆಮಿಡಿನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ನೀವು ನೋಡ್ತಾ ಇದ್ದೀರಿ, ನಾನು ನಿಮ್ಮ ಒಂದು ನೋಟುಗಳನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಫ್ರೇಮ್ ಮಾಡಿ ನಾನು ಫ್ರೇಮ್ ಮಾಡಿಸಿ ನನ್ನ ಮನೆಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇದೇ ರೀತಿ ನೀವು ಮಾಡ್ಬೋದು, ಅಥವಾ ನಿಮ್ಮ ಹಣಕಾಸಿನ ಬೀರಲ್ಲಿ ಒಂದು ಬೀರಲ್ಲಿ ದುಡ್ಡಿಡೋ ಜಾಗದಲ್ಲಾದರೂ ಈ ಅಮೌಂಟನ್ನು ಇಡ್ಬೋದು. ಅಥವಾ ಅಂತಂದರೆ ಇನ್ನೊಂದು ಆಪ್ಷನಲ್ ಆಗಿ ನಾವು ನೋಡೋದಾದರೆ, ಖಂಡಿತವಾಗ್ಲೂ ಏನಪ್ಪ ಅಂತಂದರೆ ನಿಮ್ಮ ಪರ್ಸಿನಲ್ಲಿ ಈ ಒಂದು ಹಣವನ್ನು ಇಟ್ಕೊಳೋದ್ರಿಂದ ತುಂಬ ಹಣ ಬರ್ತಾ ಇರುತ್ತೆ ನಿಮ್ಮ ಬಳಿಗೆ, ಹುಡುಕಿಕೊಂಡು ಹಣ ಬರುತ್ತೆ ಅಂದರೆ ಹೇಳೋದಕ್ಕೆ ತಪ್ಪಾಗಲ್ಲ. ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರರಾಗುವಂಥ ಒಂದು ಯೋಗ ಈ ನಂಬರ್ಸಿಂದ ಮ್ಯಾಜಿಕ್ ಆಗುತ್ತೆ. ಖಂಡಿತ ಈ ಈ ಮ್ಯಾಜಿಕ್ ನನ್ನ ಜೀವನದಲ್ಲಿ ಆಗಿದ್ದುಂಟು. ಖಂಡಿತ ನಿಮ್ಮ ಲೈಫಲ್ಲೂ ಕೂಡ ಒಂದು ಒಳ್ಳೆಯ ಅಕ್ಷಯಪ್ರದವಾಗಿರಲಿ ಅನ್ನೋ ಒಂದು ಭಾವನೆಯಲ್ಲಿ ನಾನು ನಿಮಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ನಿಮಗೆ ಫಸ್ಟ್ ಆಫ್ ಆಲ್ ಈ ಒಂದು ರೆಮಿಡಿನ ಖಂಡಿತ ಫಾಲೋ ಮಾಡಿ, ಇವತ್ತಿಂದನೇ ಫಾಲೋ ಮಾಡಿ. ನಿಮ್ಮ ನಿಮ್ಮಲ್ಲಿ ಇರುವಂಥ ಹಣದಲ್ಲಿ ಕೇ ಇರಬಹುದು ಈ ನೋಟುಗಳು, ಖಂಡಿತ ವೀಕ್ಷಣೆ ಮಾಡಿ ನೋಡಿ. ಏನಪ್ಪ ಈ ನೋಟುಗಳ ವಿಶೇಷತೆ ಅಂತಂದರೆ ನಾನು ಹೇಳ್ತೀನಿ ನಿಮಗೆ, ಏಂಜಲ್ಸ್ ನಂಬರ್ಸ್ ಅಂತ ಹೇಳ್ತೀವಿ ನೋಡಿ. ಇಲ್ಲಿ ಝೀರೋ ಟು ನೋಡಿ, ಝೀರೋ ತ್ರಿಬಲ್ ಝೀರೋ, ಹಾಗೆ ತ್ರಿಬಲ್ ಒನ್, ತ್ರಿಬಲ್ ಟೂ, ಹಾಗೆ ತ್ರಿಬಲ್ ತ್ರೀ, ತ್ರಿಬಲ್ ಫೋರ್. ನೋಡಿ, ಈ ಸಂಖ್ಯೆಯಲ್ಲಿ ನೋಟಿನಲ್ಲಿ ಯಾವುದಾದ್ರೂ ಇಲ್ಲಿ ನೋಡಿ, ಇಲ್ಲಿ ಕೊನೆಯಲ್ಲಿದೆ, ಇಲ್ಲಿ ಪ್ರಾರಂಭದಲ್ಲಿದೆ ಅಂತ ನೀವು ಕನ್ಫ್ಯೂಷನ್ಸ್ ಆಗ್ಬೋದು. ಡೋ don't worry. ನೋಡಿ, ಏನಪ್ಪ ಅಂತಂದರೆ ಕೊನೆಯ ಮೂರು ಒಂದು ನಂಬರ್ಸ್ ಏನಿದೆ, ಡಿಜಿಟ್ಸ್ ಏನಿದೆ ನೋಡಿ, ಅವು ಒಂದೇ ಸೇಮ್ ಆಗಿರಬೇಕು. ನೋಡಿ, ಪ್ರಾರಂಭದಲ್ಲಾಗಲಿ ಇರಲಿ ಅಥವಾ ಕೊನೆಯಲ್ಲಾದರೂ ಇರಲಿ, ಅಂತಹ ನೋಟನ ನೀವು ನಿಮ್ಮ ಬಳಿಯಲ್ಲಿ ಇಟ್ಕೋಬೇಕು. ನೋಡಿ, ಈ ಏಂಜಲ್ಸ್ ಸಂಖ್ಯೆ ನಾವು ಇಟ್ಕೊಂಡಿದ್ದೆ ಆದರೆ ನಮ್ಮ ಬಳಿ ಖಂಡಿತ ನಮ್ಮ ಸುತ್ತಮುತ್ತ ಏಂಜಲ್ಸ್ ಸಂರಕ್ಷಣಾ ವಲಯ ಇರುತ್ತೆ. ನಮಗೋಸ್ಕರ ವಿಶಸ್ ನಾವು ಏನೇ ಅಫರ್ಮೇಷನ್ ಮಾಡಿದ್ರು, ನಾವು ಏನೇ ಕೇಳ್ಕೊಂಡ್ರು ತಕ್ಷಣವೇ ಆ ಒಂದು ಒಳ್ಳೆಯ ಒಂದು ಫಲಗಳನ್ನು ನಾವು ಖಂಡಿತ ಪಡ್ಕೊತೀವಿ. ನೀವು ಕೂಡ ಆ ಫಲವನ್ನು ಪಡ್ಕೋಬೇಕು, ಎಲ್ಲರೂ ಖುಷಿಯಾಗಿರಬೇಕು, ಸಂತೋಷವಾಗಿ ಬಾಳಬೇಕು. ಹಾಗಾಗಿ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ಮಾಡ್ತಾ ಇದ್ದೀನಿ. ನೋಡಿ, triple zero, triple one, triple two, triple three, triple four, ಇಪ್ಪತ್ತು. ನೋಡಿ, ಇಲ್ಲೊಂದು ಕನ್ಫ್ಯೂಷನ್ ಆಗಬೇಡಿ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ನೋಡಿ, ಯಾವ ನೋಟಿನಲ್ಲಾದರೂ ಪರವಾಗಿಲ್ಲ, ಟೆನ್ ರುಪೀಸ್ ಆಗಿರ್ಬೋದು, ಫಿಫ್ಟಿ ಆಗಿರ್ಬೋದು, ಟ್ವೆಂಟಿ ಆಗಿರ್ಬೋದು, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ.
ನಿಮಗೆ ನೋಟಲ್ಲಿ ಇಂಥ ನಂಬರ್ ಬಂದಾಗ ನೀವು ಖಂಡಿತ ಆ ನೋಟನ್ನು ನಿಮ್ಮ ಬಳೆಯಲ್ಲಿ ಇಟ್ಕೊಳ್ಳಿ, ಖರ್ಚು ಮಾಡಬೇಡಿ. ಅದನ್ನು ನಿಮಗೆ ಲಕ್ಕನ್ನು ತರುವಂಥ ಒಂದು ಒಳ್ಳೆ ಗುಡ್ ಲಕ್ ತರುವಂಥ ಒಂದು ನಂಬರ್ಸ್ ಇದಾಗಿರೋದ್ರಿಂದ ಖಂಡಿತವಾಗ್ಲೂ ನಾನು ನಿಮಗೆ ಈ ಒಂದು ರೆಮಿಡಿಯಿಂದ ನಿಮ್ಮ ಇವತ್ತು ಇವತ್ತಿನ ದಿನ ಅಕ್ಷಯ ತೃತೀಯ ಆಗಿರೋದ್ರಿಂದ ಖಂಡಿತ ನಿಮ್ಮ ಲೈಫಲ್ಲೂ ಕೂಡ ಅಕ್ಷಯ ಒಂದು ಸಮೃದ್ಧಿಯನ್ನು ನಾ ಎಲ್ಲ ತಂದ್ಲಿ ತರಲಿ ಅಂತ ನಾನು ತುಂಬ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಚೆನ್ನಾಗಿರಬೇಕು, ನನ್ನಷ್ಟೇ ನಾನು ಕೂಡ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ಒಂದು ಭಾವನೆ ಈ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ದಾರಿಯಾಗಿದೆ. ಮತ್ತು ಇನ್ನೊಂದು ಹೇಳ್ತೀನಿ ವೀಕ್ಷಕರೇ, ಹಾಗೆ ಇಲ್ಲಿ ಕಾಣ್ತಿದೆ ನೋಡಿ. ಮತ್ತೆ ಇನ್ನೇನಪ್ಪ ನಂಬರ್ಸ್ ನೋಡಿ, ಕಂಟಿನ್ಯೂ ನಂಬರ್ ನಾನು ಅಲ್ಲಿ ಫೋರ್ ತೋರಿಸಿದೆ ಲಾಸ್ಟ್ ಅಲ್ವಾ ನೋಡಿ, triple five, triple six, triple seven, triple eight, triple nine. ನೋಡಿ ಈ ರೀತಿಯಾಗಿ ಓ ಝೀರೋ ಟು ನೈನ್ ಸೀರೀಸಿನ ನಂಬರ್ಸನ್ನ ಖಂಡಿತವಾಗ್ಲೂ ನೀವಿಂತಹ ನಂಬರ್ಸನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ, ಸಿಗುತ್ತೆ. ನೀವು ಆ ಒಂದು ನಂಬಿಕೆ ಇಡಿ, ಯಾಕಂದರೆ ಭಕ್ತಿ ಅನ್ನೋದು ದೊಡ್ಡದು ಮನುಷ್ಯನಿಗೆ, ಶಕ್ತಿ ಅನ್ನೋದು ದೊಡ್ಡದು, ಆ ಒಂದು ಮನಸ್ಸಿನ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಒಂದು ದೊಡ್ಡದು. ನೋಡಿ, ಆ ಒಂದು ವಿಚಾರವನ್ನು ನೀವು ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಫಾಲೋ ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಲೈಫಲ್ಲಿ ಒಂದು ಭಾಗ್ಯದ ಬಾಗಿಲು ತೆರೆಯುತ್ತೆ ಅಷ್ಟೇ. ಅದೊಂದು ಖುಷಿ ಆಗುತ್ತೆ ನನಗೂ ಕೂಡ, ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಒಂದು ಭಾವನೆ. ನಾನು ಈ ಒಂದು ರೆಮಿಡಿನ ಫಾಲೋ ಮಾಡ್ತೀನಿ, ಯಾಕಂದರೆ ನನ್ನ ಬಳಿ ಬರುವಂತಹ ನನ್ನ ಕ್ಲೈಂಟ್ಸ್ಗೂ ಸಹ ಹೇಳ್ತಾ ಇರ್ತೀನಿ, ಈ ಥರ ನಂಬರ್ನ ನೀವು ಕಲೆಕ್ಟ್ ಮಾಡಿ ನೋಟ್ನಲ್ಲಿ, ಈ ಥರ ಒಂದು ಪರ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಹಣಕಾಸಿನ ಬೀರಿನಲ್ಲಿ ಇಟ್ಕೊಳ್ಳಿ, ಅಥವಾ ಈ ಥರ ಫ್ರೇಮ್ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ನೋಟುಗಳನ್ನು ನೀವು ದರ್ಶನ ಮಾಡಿ ಅನ್ನೋದು ನಾನು ಹೇಳ್ತಾ ಇರ್ತೀನಿ. ಇದರಿಂದ ಲಕ್ ನಮಗೆ ಡೆವಲಪ್ ಆಗುತ್ತೆ, ಮತ್ತು ನಮ್ಮ ದುರದೃಷ್ಟ ದಿನ ದಿನೇ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ವೀಕ್ಷಕರೇ, ಖಂಡಿತವಾಗ್ಲೂ ಈ ರೀತಿಯ ನೋಟುಗಳನ್ನು ಖಂಡಿತವಾಗ್ಲೂ ನೀವು ಸಂಪಾದನೆ ಮಾಡಿಟ್ಕೊ ಇಟ್ಕೊಳ್ಳಿ, ಕಲೆಕ್ಷನ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ನಿಮ್ಮಲ್ಲೂ ನಿಮ್ಮ ಬಾಳಿನಲ್ಲೂ ಕೂಡ ಒಂದು ಹೊಸ ಅಧ್ಯಾಯ, ಒಂದು ಸುಖ ಸಂತೋಷದಿಂದ ಜೀವನ ನಡೆಸಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋವನ್ನು ಖಂಡಿತ ನಿಮಗಾಗಿ ತಂದಿದ್ದು. ಈ ಒಂದು ವಿಡಿಯೋದಲ್ಲಿ ಈ ಥರ ನಂಬರ್ಸ್ನ, ಏಂಜಲ್ಸ್ ನಂಬರ್ಸ್ನ ಖಂಡಿತ ಫಾಲೋ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ. ನನ್ನ ವಿಡಿಯೋಗೆ ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ಯಾವತ್ತೂ ನನ್ನ ಮೇಲೆ ಹೀಗೆ ಇರಲಿ. ನಿಮ್ಮ ಪ್ರೀತಿಯ ಒಂದು ಆಶೀಶ್ ಆಶೀರ್ವಾದ ಖಂಡಿತ ನನ್ನ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲೇ ಕೇಳ್ಕೊಳ್ತಾ, ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹಿತೈಷಿಗಳಿಗೆ, ಫ್ರೆಂಡ್ಸ್ಗೆ, ಬಂಧುಗಳಿಗೆ ನೀವು ಈ ಒಂದು ವಿಡಿಯೋವನ್ನು ಖಂಡಿತ ಶೇರ್ ಮಾಡೋದ್ರಿಂದ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. ಅವರು ಕೂಡ ಈ ರೀತಿ ಒಂದು ನೋಟುಗಳನ್ನು ಸಂಗ್ರಹಣೆ ಮಾಡ್ಕೊತಾರೆ, ಅದರಿಂದ ಒಳ್ಳೆಯ ಲಕ್ ಡೆವಲಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಧನ್ಯವಾದ ವೀಕ್ಷಕರೇ.